ಮಚೆ ಶಶಿ, ಇಷ್ಟು ಆರಾಮಾಗಿ ಕುತ್ಕೊಂಡ್ಬಿಟ್ಟಿದ್ಯಾ? ಲೋ, ನೀನು ಬರ್ತಡೆ ಬಾಯಿ ಮಚ, ನೀನು ಬರ್ತಡೆ ಬಾಯಿ ಇವತ್ತು ಫುಲ್ ಖುಷಿಯಾಗಿರ್ಬೇಕು. ಹಾ, ಏನಪ್ಪ ಬರ್ತಡೆ ಎಲ್ಲ ಜೋರ? ನಮ್ಗೇನು ಟ್ರೀಟ್ ಗಿಟ್ ಏನು ಇಲ್ವೇನಪ್ಪ? Thank you, thank you so much. ಬಾರ ಕುತ್ಕೋ ಬಾರ ರೇಣು, ಎಲ್ಲೋಗಿದ್ದೆ? ನಾನು ಎಲ್ಲೂ ಹೋಗ್ತಿರಲಿಲ್ಲ, ಇಲ್ಲ ಆಸೆನೆ ಬಂದಲ್ಲ, ನೀನು ಬೇರೆ ಕುಂತಿದ್ದಲ್ಲಪ್ಪ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣಂತ ಬಂದೆ. ನೀನು ಮೆಸೇಜ್ ಮಾಡಿದ್ನಲ್ಲ ಮೊಬೈಲನ್ನೇ, ಮೆಸೇಜ್ ಮಾಡೋದಕ್ಕಿಂತ ಡೈರೆಕ್ಟಾಗಿ ಬಂದು ಹೇಳಿದ್ರೆ ಇನ್ನೂ ಚೆನ್ನಾಗಿರುತ್ತಂತ ಒಂದು ಮಾತು ವಿಶ್ ಮಾಡಿ ಹೋಗೋಣಂತ ಬಂದೆ ಕಣಪ್ಪ. ಮತ್ತೆ ಏನು ಪಾರ್ಟಿ ಜ್ವರ, ನಮ್ಗೇನು ಟ್ರೀಟ್ ಗಿಟ್ ಏನು ಇಲ್ವೇನಪ್ಪ? ಟ್ರೀಟ್ ಕೊಡ್ಸೋಣಂತೆ ಬಾರಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ, ನೀವು ಬಿಡ್ತೀರಾ ಕೊಡಿಸ್ಲಿಲ್ಲ ಅಂದ್ರೆ? ಶಶಿ ಏನೋ ಟ್ರೀಟ್ ಗೀಟ್ ಅಂತ ಏನೋ ಮಾತಾಡ್ತಿದ್ದಾನೆ ರೇಣು, ಏನೋ ರೇಣು ಏನೋ ಮಾತಾಡ್ತಿದ್ದೀರಾ? ಏನಿಲ್ಲ ಗುರು, ಅದೇ ನಮ್ಮ ಶಶಿದ್ ಇವತ್ತು ಬರ್ತಡೆ ಅಲ್ವಾ, ಅದಕ್ಕೆ ವಿಶ್ ಮಾಡೋಣಂತ ಬಂದೆ. ವಿಶ್ ಮಾಡ್ಬಿಟ್ಟು ಪಾರ್ಟಿ ಗೀಟಿ ಏನು ಇಲ್ವೇನಪ್ಪ, ಏನು ಕೊಡಿಸ್ತೀಯ ನಮಗೆ ಟ್ರೀಟ್ ಅಂತ ಕೇಳ್ತಿದ್ದೀನಿ, ಅದಕ್ಕೆ ಕೊಡಿಸ್ತೀನಿ ತಾಳಪ್ಪ ಅಂತ ಹೇಳ್ತಿದ್ದಾನೆ. ಎಲ್ಲಿ ಕರ್ಕೊಂಡು ಹೋಗ್ತಾನಂತ ನನಗಂತೂ ಗೊತ್ತಿಲ್ಲ, ಏನ್ ಕೊಡಿಸ್ತಾನೆ ಏನ. ರೇಣು, ನೀನ್ ಎಂತ ಕಂಜೂಸ್ ನನ್ ಮಗ ಅಂದ್ರೆ, ನಿನ್ ಬರ್ತಡೆಗೆ ಎಲ್ಲ ಕೇಕ್ ಎಲ್ಲ ತಗೊಂಬಂದು ನಾವೆಲ್ಲ ಕಟ್ ಮಾಡಿಸಿ ಕುಯ್ಸಿ ಎಲ್ಲ ಸೆಲೆಬ್ರೇಷನ್ ಮಾಡಿದ್ರು ಕರ್ಕೊಂಡು ಹೋಗ್ಬಿಟ್ಟು ಮೂವತ್ ಮೂವತ್ತು ರೂಪಾಯಿಂದು ಪಾನಿಪುರಿ ಕೊಡ್ಸ್ಕೊಂಡು ತಿನ್ಸ್ಕೊಂಬಂದಿದ್ದೆ ನನ್ ಮಗ ನೀನು. ಆ, ನೀನ್ ಮಾತ್ರ ಏನು ಕೊಡಿಸ್ಬೇಡ, ನಾವ್ ಮಾತ್ರ ಎಲ್ಲಾನು ಕೊಡಿಸ್ಬೇಕಾ ನಿನ್ಗೆ? ಮಚೆ, ನಾನಂದ್ರೆ ಒಂದ್ ಸ್ವಲ್ಪ ಬಡವ ಕಣಪ್ಪ, ನೀನಂದ್ರೆ ಒಳ್ಳೆ ಕೆಲ್ಸಕ್ಕೆ ಹೋಗ್ತಿದ್ದೀರಾ, ನೀವು ಚೆನ್ನಾಗಿ ಇದು ಮಾಡ್ತಿದ್ದೀರಾ, ದುಡಿತಿದ್ದೀರಾ, ಕೊಡಿಸ್ಬೇಕಣಪ್ಪ. ನಾನು ಕೆಲಸ ಜಾಬ್ ಆದ್ಮೇಲೆ ನಾನು ಕೊಡಿಸ್ತೀನಿ. ಹಾ, ಇವಾಗ ನನ್ನ ಬಜೆಟ್ ಏನಿತ್ತು ಅದ್ರಲ್ಲಿ ಕೊಡಿಸ್ತಿದ್ದೀನಪ್ಪ. ಆ ನೋಡಿ ಹೆಂಗ್ ಹೇಳ್ತೀಯ ನೀನು? ಸರಿ ಸರಿ ಬಿಡಪ್ಪ, ಬೇಜಾರ್ ಮಾಡ್ಕೋಬೇಡ, ಕೊಡ್ಸೋನು ರೇಣು, ಕೊಡಿಸ್ತೀನಿ ಸುಮ್ನಿರ, ಬೇಜಾರ್ ಮಾಡ್ಕೋಬೇಡ. ಚೇ ಶಶಿ, ಅವಾಗ್ಲಿಂದ ನಾನು ಹೇಳ್ತಿದ್ಯಾ ಕೊಡಿಸ್ತೀನಿ ಕೊಡಿಸ್ತೀನಿ ಅಂತ, ಎಲ್ ಕರ್ಕೊಂಡು ಹೋಗ್ತಿದ್ಯಾ, ಏನ್ ತಿನ್ನಿಸ್ತೀಯಾ, ಏನ್ ಪಾರ್ಟಿ ಕೊಡಿಸ್ತೀಯಾ ಮೊದ್ಲು ಹೇಳ್ಬೇಕಪ್ಪ ನಮ್ಗೆ. ಹಾ, ಯಾವ ಹೋಟ್ಲಿಗೆ ಕರ್ಕೊಂಡು ಹೋಗ್ತೀಯಾ ಅಂತ. ಸುಮ್ನೆ ಕೊಡಿಸ್ತೀನಿ ಕೊಡಿಸ್ತೀನಿ ಅಂತ ಹೇಳಿದ್ರೆ. ಓ ಲೋ ರೇಣು, ಇನ್ನೂ ಒಂದು ಪಾಪ ಕೇಕ್ ಎಲ್ಲ ತಗೊಂಬಂದು ನಾವು ಇನ್ನೂ ಸೆಲೆಬ್ರೇಷನ್ ಮಾಡಿಲ್ಲ, ಅದಕ್ಕಿಂತ ಮುಂಚೆನೇ ಟ್ರೀಟ್ ಕೊಡಿಸ್ಲಾ ಅಂತ ಹೇಳಿದ್ರೆ ಅವ್ನು ಎತ್ಲಾಗಿಂದ ಕೊಡಿಸ್ತಾನೆ. ಆ, ಎಂತ ನನ್ ಮಗ ಅಂತೀಯ ನೀನು? ಕೇಕ್ ಕಟ್ ಮಾಡೋದು ಒಳ್ಳೆ ಹೇಳ್ತೀಯ ಕಣ್ಲ, ಇವಾಗ ಹೋಗಿ ಹಿಂಗ್ ಹೋಗಿ ಹಿಂಗೆ ತಿಪ್ಟೂರಿಗೆ ಹೋಗ್ಬಿಟ್ಟು ಕೇಕ್ ತಗೊಂಬಂದ್ಬಿಟ್ಟು ಕಟ್ ಮಾಡಿ ಸೆಲೆಬ್ರೇಷನ್ ಮಾಡ್ಬೋದು. ಅವನು ಏನ್ ಟ್ರೀಟ್ ಕೊಡಿಸ್ತಾನೆ ಮೊದಲು ಹೇಳ್ಬೇಕಲ್ವಾ ನಮ್ಗೆ. ಅಪ್ಪ ಜೋರ್ ಜೋರಾಗಿ ಏನೋ ಮಾತಾಡ್ತಿರಂಗಿದ್ದೀರವು, ಏನ್ ಸಮಾಚಾರ? ಹಾ, ಏನ ಶಶಿ, ಬರ್ತಡೇ ಎಲ್ಲ ಜೋರೇನಾ? ಇನ್ನೇನ್ ಜೋರ್ ಗುರು, ಇನ್ನೇನಿಲ್ಲ, ಮನೆಯವರೆಲ್ಲ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡ್ಬಂದು ಅಷ್ಟೇ. ಸಂಜೆ ಕಡೆಯಿಂದ ನನ್ನ ತಂಗಿ ನಮ್ಮ ಅಪ್ಪಾಜಿ ಅವರೆಲ್ಲ ಕೇಕ್ ತಗೊಂಬಂದು ಕೇಕ್ ಕಟ್ ಮಾಡ್ತೀವಿ, ಸೆಲೆಬ್ರೇಷನ್ ಮಾಡ್ತೀವಿ ಮನೇಲಿ. ಇನ್ನೇನ್ ಜೋರು ಹೇಳು, ಇದೇ ಜೋರು ಮಾಮೂಲಿ. ರೇಣು ಹತ್ರ ಬರ ಇಲ್ಲ, ಏನೋ ಮಾತಾಡ್ಬೇಕಿತ್ತು. ಪಾಪ ಅವನು ನಮ್ದೆಲ್ಲ ಬರ್ತಡೇ ಆದಾಗ ಪಾಪ ದುಡ್ಡೆಲ್ಲ ಹಾಕ್ಬಿಟ್ಟು ಪಾಪ ಅವನೇನೆ ಸ್ವಂತ ಖರ್ಚಲ್ಲಿ ಕೇಕ್ ಎಲ್ಲ ತಗೊಂಬಂದ್ಬಿಟ್ಟು ಸೆಲೆಬ್ರೇಷನ್ ಎಲ್ಲ ಮಾಡಿದಾನೆ. ಹಾ, ನಾವು ಒಂದ್ ಸ್ವಲ್ಪ ದುಡ್ಡೆಲ್ಲ ಶೇರ್ ಮಾಡ್ಕೊಂಡು ಹೋಗ್ಬಿಟ್ಟು ನಾವು ಕೇಕ್ ತಗೊಂಬಂದ್ಬಿಟ್ಟು ಒಂದ್ ಸ್ವಲ್ಪ ಅವ್ರ ಮಂತವಲೇ ಹೋಗ್ಬಿಟ್ಟು ಸೆಲೆಬ್ರೇಷನ್ ಮಾಡೋಣ ಕಣ. ಹಾ, ಅವ್ರ ಅಪ್ಪ ಅಮ್ಮ ಎಲ್ಲಾರು ಇರ್ತಾರೆ, ಅವ್ರ ಮುಂದೆನೆ ಸೆಲೆಬ್ರೇಷನ್ ಮಾಡೋಣ ಪಾಪ. ಆ, ನಮ್ಮ ಫ್ರೆಂಡ್ ಅಲ್ವಾ, ಎಷ್ಟಾದ್ರೂ ಅವ್ರಿಗೂ ಖುಷಿ ಆಗುತ್ತೆ, ಇವನ್ಗೂ ಖುಷಿ ಆಗುತ್ತೆ. ಹಾ, ಮಾಡೋಣ ಗುರು. ಅವಾಗ್ಲಿಂದ ನಾನು ಪ್ರಜ್ವು ಎಲ್ಲ ಅದೇ ಮಾತಾಡ್ತಿರೋದು, ಹೋಗ್ಬಿಟ್ಟು ಕೇಕ್ ಎಲ್ಲ ತಗೊಂಬಂದು ಅವ್ರ ಮನೆ ಹತ್ರನೇ ಸೆಲೆಬ್ರೇಷನ್ ಮಾಡೋಣ, ಕೇಕ್ ಎಲ್ಲ ಕಟ್ ಮಾಡ್ಸೋಣ ಅಂತ ಹೇಳ್ತಿದ್ದೀನಿ. ಹೋಗೋಣಂತೆ ತಾ, ಹಂಗೆ ಮಾಡೋಣಂತೆ. ಇವಾಗ ಒಂದ್ ಕೆಲಸ ಮಾಡೋಣ, ಟೌನಿಗೆ ಏನಾರು ನೀವೇನಾರು ಹೋಗ್ತೀರಾ ಇಲ್ಲ ನಾನೇ ಹೋಗೋಣ? ನಾನು ಹೋಗ್ತಿದ್ದೆ, ಒಂದ್ ಸ್ವಲ್ಪ ಕೆಲಸ ಇತ್ತು. ಹಾ.
ನಮ್ಮ ಅಮ್ಮಯ್ಯ ತರಕಾರಿ ಅವೆಲ್ಲ ಹೋಗಿ ಮಾರ್ಕೆಟಲ್ಲಿ ತರಕಾರಿ ಅವೆಲ್ಲ ಒಂದ್ ಸ್ವಲ್ಪ ತಗೊಂಬ ಅಂತ ಹೇಳ್ತು. ಹಂಗೆ ನೀನು ಹೋಗ್ಬಿಟ್ಟು ಕೇಕ್ ಎಲ್ಲ ತಗೊಂಬರ್ತೀನಿ, ಆರ್ಡ್ರ್ ಕೊಟ್ರೆ ಎಲ್ಲ ರೆಡಿ ಮಾಡ್ಕೊಡ್ತಾರೆ. ಸಂಜೆ ಕಡೆಯಿಂದ ಬೇಕಾದ್ರೆ ಅವ್ರ ಮಂತವಲ್ಲೇ ಸೆಲೆಬ್ರೇಷನ್ ಮಾಡೋಣ. ನೀವು ಅಂದ್ರೆ ಹಾ ಅಮೌಂಟ್ ಎಲ್ಲ ಶೇರ್ ಮಾಡ್ಕೊಂಡು ಕೇಕ್ ಕಟ್ ಮಾಡ್ಸಂತಾಳ್ರಿ. ಏನೋ ನೀನೇ ಹೋಗಿ ಬಂದ್ಬಿಡ, ನಮ್ಗೆ ಪುರ್ಸತ್ತಿಲ್ಲ ಏನಿಲ್ಲ, ನನಗೂ ಒಂದ್ ಸ್ವಲ್ಪ ಮಂತವ ಕೆಲಸ ಐತೆ. ಆ, ನೀನೇ ಹೋಗಿ ಹೆಂಗ ಟೌನಿಗೆ ಹೋಗ್ತಿದ್ಯಲ್ಲ, ಆ, ಹೋಗ್ಬಿಟ್ಟು ಹಂಗೆ ಕೇಕ್ ತಗೊಂಬಂದ್ಬಿಡಪ್ಪ ನೋಡಿ. ಹಾ ಚೆನ್ನಾಗಿರೋದೇ ಕೇಕ್ ತಗೊಂಬಾರೋ, ಪೇಸ್ಟ್ರಿ ಕೇಕಲ್ಲಿ ತಗೊಂಬ, ಆ, ಮಾಮೂಲಿ ನಾರ್ಮಲ್ ಕೇಕ್ ಏನ್ ಬೇಡ, ಪೇಸ್ಟ್ರಿನಲ್ಲಿ ತಗೊಂಬಾರ, ಮಸ್ತಾಗಿರುತ್ತೆ. ಹಾ ತಿನ್ನಕ್ಕೂ ಚೆನ್ನಾಗಿರುತ್ತೆ. ತಗೊಂಬಂದು ಫ್ರಿಡ್ಜಲ್ಲಿ ಇಟ್ಕೊಂಡು ಆಮೇಕಿಂದ ಬೇಕಾದ್ರೆ ಸೆಲೆಬ್ರೇಷನ್ ಮಾಡ್ಬೇಕಾದ್ರೆ ಬೇಕಾದ್ರೆ ಕಟ್ ಮಾಡ್ಸಿದ್ರೆ ಆಮೇಲೆ ಬೇಕಾದ್ರೆ ಓಪನ್ ಮಾಡಿದ್ರೆ ಆಗುತ್ತೆ. ಹಾ ತಗೊಂಬಂದ್ಬಿಡು ಹಂಗೆ. ರೇಣು ಹಂಗೆ ಕೇಕ್ ಜೊತೆ ಆ ಚಾಕ್ಲೇಟು ಒಂದ್ ಸ್ವಲ್ಪ ಮಿಕ್ಸರು ಅವನು ತಗೊಂಬಾರೋ. ಆ, ಚಿಕ್ಕ ಮಕ್ಳು ಹುಡುಗರೆಲ್ಲ ಇರ್ತಾರೆ ಪಾಪ, ಅವಕ್ಕೂ ಒಂದ್ ಸ್ವಲ್ಪ ಕೇಕು ಮಿಕ್ಸರು ಚಾಕ್ಲೇಟು ಅವೆಲ್ಲ ಕೊಟ್ರೆ ಆಗುತ್ತೆ. ಹಾ ಮಿಸ್ ಮಾಡ್ಬೇಡ. ಸರಿ ಕಣ್ರಪ್ಪ, ಆಯ್ತು ಹೋಗ್ ಬರ್ತೀನಿ ತಾಳ್ರಿ, ಹೋಗ್ ತಗೊಂಬರ್ತೀನಿ. ಅಲ್ಲ ಗುರು ಅಮೌಂಟೇ ಕೊಡ್ಲಿಲ್ಲ, ಅಮೌಂಟ್ ಪಟ್ ಅಂತ ಕೊಟ್ರೆ ನಾನು ಹಿಂಗೆ ರಪ್ಪನ ಹೋಗ್ಬಿಡ್ತೀನಪ್ಪ, ಹೋಗ್ಬಿಟ್ಟು ಹಿಂಗೆ ತಗೊಂಬಂದ್ಬಿಡ್ತೀನಿ. ನೀವು ಅಮೌಂಟ್ ಕೊಡ್ತಿಲ್ಲ ಏನಿಲ್ಲ, ಏನ್ ಮಾಡೋಣ ಹೇಳು ನಾನು. ಅದೆಷ್ಟಾಗುತ್ತೆ ಹೋಗಿ ಬೇಕರಿ ಹತ್ರ ಫೋನ್ ಮಾಡಪ್ಪ ನೀನು, ಅಲ್ಲಿಂದಾನೆ ನಾನು ಫೋನ್ ಪೇ ಮಾಡ್ತೀನಿ. ಅದೇನು ಎಷ್ಟಾಗುತ್ತೋ ಅಷ್ಟು ಹಾಕುವಂತೆ, ಆಮೇಕಿಂದ ಬೇಕಾದ್ರೆ ಶೇರ್ ಮಾಡ್ಕೊಂಡ್ರೆ ಆಗುತ್ತೆ. ನಾನೇ ದುಡ್ಡು ಹಾಕ್ತೀನಿ, ನೀನೇನು ತಲೆ ಕೆಡ್ಸ್ಕೋಬೇಡ. ಆಮೇಲಿಂದ ಯಾರ್ಯಾರು ಹುಡುಗರು ಬರ್ತಾರೆ ನೋಡ್ಬಿಟ್ಟು ಶೇರ್ ಮಾಡ್ಕೊಂಡ್ರೆ ಆಗುತ್ತೆ. ಹಾ ಹೋಗಿ ಮೊದ್ಲು ತಗೊಂಬ ಹೋಗಪ್ಪ, ನೀನೇನು ತಲೆ ಕೆಡ್ಸ್ಕೋಬೇಡ. ಸರಿ ಸರಿ ಆಯ್ತು, ಅಲ್ಲಿ ಬೇಕರಿ ಹತ್ರ ಕೇಕು ಮಿಕ್ಸರು ಚಾಕ್ಲೇಟ್ ಎಲ್ಲ ತಗೋಬಿಟ್ಟು ನಾನು ಫೋನ್ ಮಾಡ್ತೀನಿ, ಇಷ್ಟಾಗುತ್ತಂತ ಅಮೌಂಟು ಹಾಕ್ಬಿಡು. ಮತ್ತೆ ಫೋನ್ ರಿಸೀವ್ ಮಾಡ್ಗುರು ನೀನು, ಸುಮ್ನಾಗ್ಬಿಟ್ಟಿಯಾ ಮತ್ತೆ ನೀನು ಮರ್ತೋಗ್ಬಿಟ್ಟು. ಪ್ರಜು ಬರ್ತೀಯಲ್ಲ ಟೌನಿಗೆ ಹೋಗಿ ಬಂದ್ಬಿಡೋಣ, ನಾನು ಒಬ್ನೇ ಹೋದ್ರೆ ಸರಿ ಆಗಲ್ಲ ಬಾರ, ಕೇಕ್ ಇಟ್ಕೊಳಕ್ಕಾಗಲ್ಲ ಏನಿಲ್ಲ, ಒಬ್ನೇ ಮುಂದೆ ಇಟ್ಕೊಂಡ್ ಬರಕ್ಕೆ ಒಂಥರ ಹಿಂಸೆ ಆಗುತ್ತೆ. ಆ ಕಡೆ ಈ ಕಡೆ ಹಿಂಗೆ ಎಲ್ಲಾರು ತಾಕಿ ಸುಮ್ನೆ ಕೇಕ್ ಹಾಳಾಗೋಗ್ಬಿಡುತ್ತೆ. ಬಾ ಹಿಂದ್ಗಡೆ ಕುತ್ಕೊಂಡು ಇಟ್ಕೋಬೋದು ಆರಾಮಾಗಿ, ತಗೊಂಬಂದ್ಬಿಡೋಣ. ನಡಿಯಪ್ಪ ಅತ್ಲಾಗ ಹೋಗಿ ತಗೊಂಬಂದ್ಬಿಡೋಣ, ಇನ್ನೇನ್ ಕೆಲಸ ಇಲ್ಲ ನನಗೂ ಮಂತ, ಬಾ ಆರಾಮಾಗಿ ಇದ್ದೀನಿ, ಹೋಗಿ ಬಂದ್ಬಿಡೋಣ ತಡಿ. ಸರಿ ಸರಿ ಆಯ್ತು ಗುರು, ಶರ್ಟ್ ಹಾಕೋ ಹೋಗ್ ಗುರು ಮೊದ್ಲು, ಮತ್ತೆ ಬನಿಯಲ್ಲೆಲ್ಲಾರು ಬಂದ್ಬಿಟ್ಟಿಯಾ ನೀನು. ಆ, ನೋಡ್ದ ಈ ನನ್ ಮಗುನ ಹೆಂಗ್ ಆಟ್ಕೊಳ್ತಾನೆ. ಲವ್ ಶರ್ಟ್ ಹಾಕೊಂತೀನಿ ಸುಮ್ನಿರ್ಲ, ನನ್ಗೆ ಏನಂದ್ರೆ ಮೊದ್ಲಿಂದಾನು ರೂಢಿ ಆಗೈತೆ ಬನಿಯನ್ನೆಲ್ಲ ನೀನು ಇದ್ದು, ಅದಕ್ಕೆ ಬನಿಯನ್ನ ಹಾಕೊಂತೀನಪ್ಪ. ಅದಕ್ಕೆ ಈ ನನ್ ಮಗ ಆಡ್ಕೊಳ್ತಾನ ನೋಡಿ ಈ ನನ್ ಮಗ ಇವನು. ಲೋ ತಮಾಷೆ ಮಾಡ್ದೆ ಮಚ್ಚ, ಬೇಜಾರ್ ಮಾಡ್ಕೋಬೇಡ, ಹಂಗೆ ನಿಂದೆ ಗಾಡಿ ತಗೊಂಬಂದ್ಬಿಡು. ಹಾ ಸರಿನಾ? ಯಾಕ್ಲಾ ನಿನ್ ಗಾಡಿ ಏನಾಗೈತೆ? ಏ, ತಗೊಂಬಾರಲ್ಲೋ, ಇವನು ಹುಟ್ಟು ಕಂಜೂಸ್ಕಣಲ್ಲ ಇವನು. ಆಹಾ ನನ್ನ ಮಗ ಗಾಡಿ ಪೆಟ್ರೋಲ್ ಹಾಕಿಸ್ತೀನಿ ಹೋಗ್ ತಗೊಂಬ ಇರ್ಲಿ. ಆಹಾ ಎಂತ ಕಂಜೂಸ್ ನನ್ ಮಗ ಅನ್ಕೊಂಡಿಯ ನೀನು. ಸರಿ ಸರಿ ಆಯ್ತು ಬಿಡಪ್ಪ, ನಂದೇ ಗಾಡಿ ತಗೊಂತೀನಿ, ಬೈಬೇಡ್ಕೊಂಡು ಸುಮ್ನಿರು. ಆಹಾ ಮಾತ್ ಮಾತಿಗೂ ಬೈತಾನೆ ನನ್ ಮಗ ಇವನು. ಗುರು ಶಶಿ, ನಾವ್ ಹೋಗ್ಬಿಟ್ಟು ಕೇಕ್ ಎಲ್ಲ ತಗೊಂಬರ್ತೀವಿ, ಸಂಜೆ ಸೆಲೆಬ್ರೇಷನ್ ಮಾಡ್ತೀವಿ, ನೀನ್ ಏನ್ ಟ್ರೀಟ್ ಕೊಡಿಸ್ತೀಯ ಅಂತ ಹೇಳಲೇ ಇಲ್ಲ ನಮ್ಗೆ. ಆ ಹಲೋ ರೇಣು ಸುಮ್ನಿರಲೋ, ಆಗಾಗ್ಲ ಹಿಂಗೆಲ್ಲ ಕೇಳ್ಬೇಡ. ಆ, ಏನ್ ನಾವು ಕೇಕ್ ಸೆಲೆಬ್ರೇಷನ್ ಮಾಡ್ಬೇಕು, ಕೇಕ್ ತಗೊಂಬಂದ್ಬಿಟ್ಟು ಮಾಡೋಣ ಸುಮ್ನಿರು. ಆ ಕೊಟ್ರೆ ಕೊಡ್ಲಿ, ಇಲ್ಲ ಅಂದ್ರೆ ಪಾಪ ಸುಮ್ನಾಗ್ಲಿ, ಇನ್ಯಾವತ್ತಾದ್ರೂ ಕೊಡಿಸ್ತಾನ ಅವನು. ನಿನ್ನಂಗ್ ಕಂಜೂಸ್ ಅಂತೂ ಅಲ್ಲ ಅವನು, ಸುಮ್ನಿರು.
ಕೇಕ್ ತಗೊಂಬರಕ್ ಹೋಗ್ತಿದ್ರ? ಲೋ ಏನು ಬೇಡ ಕಣ್ರ, ನನ್ನ ಮಾತು ಕೇಳ್ರ, ಸುಮ್ನೆ ಅವೆಲ್ಲ ಯಾಕೆ ದುಡ್ಡು ಖರ್ಚು, ಸುಮ್ನಿರ್ರ, ಏನು ಬೇಡ. ಏನಾರು ನಾನು ಟ್ರೀಟ್ ಕೊಡಿಸ್ತೀನಿ, ಸುಮ್ನಿರ್ರಿ. ಹಾ ಸುಮ್ನೆ ಕೇಕ್ ಗೀಕ್ ತಗೊಂಬಂದು ಏನು ಸೆಲೆಬ್ರೇಷನ್ ಮಾಡ್ಬೇಡ್ರಿ, ದುಡ್ಡು ಸುಮ್ನೆ ವೇಸ್ಟು ಅನ್ಯಾಯವಾಗಿ. ನಮ್ಮ ಮನೇಲೇನೆ ಸೆಲೆಬ್ರೇಷನ್ ಮಾಡ್ತಾರೆ, ಸುಮ್ನಿರಪ್ಪ, ಏನು ಬೇಡ. ಮಚ್ಚೆ ನಿಮ್ಮಂದ್ಲೆ ಮಾಡ್ತಾರೆ ಕಾಮನ್ ಆಗಿ, ಆದ್ರೂ ನಾವು ಫ್ರೆಂಡ್ಸ್ ಆಗಿ ನಾವು ಮಾಡ್ಬೇಕಲ್ಲ. ನಾವೇನ್ ಹೊರಗಡೆ ಎಲ್ಲೂ ಮಾಡ್ತಿಲ್ಲ ಕಣಪ್ಪ, ನಿಮ್ಮನೆ ಹತ್ರನೇ ನಿಮ್ಮ ಮನೆಯವ್ರ ಜೊತೆನೇ ಸೆಲೆಬ್ರೇಷನ್ ಮಾಡೋಣ, ಬೇರೆ ಕಡೆ ಎಲ್ಲೂ ಹೋಗೋದ್ ಬೇಡ, ಸರಿನಾ? ಹ್ಮ್, ಸರಿ ಸರಿ ಕಣ್ರಪ್ಪ, ಆಯ್ತು. ಆ, ನನ್ಗೊಂದು ಐಡಿಯಾ ಉಳ್ದೈತೆ, ಆ ರೀತಿ ಮಾಡೋಣ ಅನ್ಕೊಂಡಿದೀನಿ. ನೀವು ಹ್ಞೂ ಅಂದ್ರೆ ಹಿಂಗೆ ಮಾಡ್ತೀನಿ ನೋಡ್ರಪ್ಪ, ಇಲ್ಲ ಅಂದ್ರೆ ನೀವು ಒಪ್ಪಿಗೆ ಕೊಟ್ರೆ ಮಾತ್ರ, ಇಲ್ಲ ಅಂದ್ರೆ ಬೇಕಾದ್ರೆ ನೀವು ಹೆಂಗ್ ಹೇಳ್ತೀರೋ ಹಂಗೆ. ಆ ಏನ್ ಐಡಿಯಾ ಗುರು ನಿನ್ಗಿವಾಗ? ಏನ್ ಐಡಿಯಾ ಉಳಿತು ನಿನ್ಗಿವಾಗ? ಆ ಏನ್ ಹೇಳು ಬೇಗ, ನಮ್ಗೆ ಅರ್ಜೆಂಟ್ ಆಯ್ತು, ನಾವು ಟೌನಿಗೆ ಹೋಗ್ಬಿಟ್ಟು ಕೇಕ್ ಎಲ್ಲ ತಗೊಂಬರ್ಬೇಕು, ಆ, ಬೇಗ ಹೋಗ್ಬೇಕು ಅರ್ಜೆಂಟಾಗಿ. ಏನ್ ಹೇಳ್ಬೇಕು ಹೇಳಪ್ಪ ನೀನು ಮೊದ್ಲು. ಏನಿಲ್ಲ ಕಣ್ರಪ್ಪ, ನಿಮ್ಗೆ ಟ್ರೀಟ್ ಕೊಡಿಸ್ಬೇಕಲ್ಲ, ಹೋಟ್ಲಿಗೋ ಎಲ್ಲಾರ ಹೋದ್ರೆ ಸುಮ್ನೆ ನಾವು ಮಾತ್ರ ತಿನ್ನಂಗಾಗುತ್ತೆ, ಒಂಥರ ಸ್ವಾರ್ಥತನ ಆಗ್ಬಿಡುತ್ತೆ. ನಮ್ಮ ಮನೆಯವರು ಇನ್ನು ಹುಡುಗರುಗಳು ಯಾರನ್ನೂ ತಿನ್ನಲ್ಲ. ಅದಕ್ಕೆ ನಾನೊಂದು ಐಡಿಯಾ ಮಾಡಿದೀನಿ. ಸುಮ್ನೆ ಇನ್ನೇನು ಮೆಟೀರಿಯಲ್ಸ್ ಏನೇನ್ ಬೇಕೋ ಅವೆಲ್ಲ ತಗೊಂಬರ್ತೀನಿ ಬಿರಿಯಾನಿ ಮಾಡೋದಕ್ಕೆ. ಇಲ್ಲೇನೇ ಆ ಜಯಣ್ಣಂಗೆ ಯಾರಿಗಾರ ಹೇಳ್ಬಿಟ್ಟು ನಮ್ಮಂತವಲೇನೆ ಮಾಡಿಸ್ಬಿಟ್ಟು ಎಲ್ಲಾರು ಹೊಟ್ಟೆ ತುಂಬ ಊಟ ಮಾಡ್ಬೋದು, ಮನೆಯವರು ಊಟ ಮಾಡ್ತಾರೆ, ಆ ಚಿಕ್ಕ ಮಕ್ಳು ವಯಸ್ಸಾದವರು ಎಲ್ಲಾರ್ಗು ಕೂಡ ಊಟ ಮಾಡಿಸ್ಬೋದು. ಏನಪ್ಪ, ಆ ನಮ್ಮಂತವಲೇನೆ ಸೆಲೆಬ್ರೇಷನ್ ಮಾಡ್ಬಿಟ್ಟು ಆ ಊಟಕ್ಕೆ ಹಾಕ್ಬಿಡೋಣ ಅಂತ ನಾನು ಅನ್ಕೊಂಡಿದೀನಿ. ನೀವು ಹ್ಞೂ ಅಂದ್ರೆ, ಇಲ್ಲ ಅಂದ್ರೆ ಇಲ್ಲ ಗುರು ಅವೆಲ್ಲ ಸರಿ ಆಗಲ್ಲ, ಎಲ್ಲಾರು ಹೋಟ್ಲಿಗೆ ಎಲ್ಲಾರ ಕರ್ಕೊಂಡು ಹೋಗ್ದ ಅಲ್ಲೇನೆ ಟ್ರೀಟ್ ಕೊಡ್ಸು ಅಂತ ಹೇಳಿದ್ರೆ ಅಲ್ಲೇ ಕರ್ಕೊಂಡೋಗಿ ತಿನ್ನಿಸ್ತೀನಿ ಕಣ್ರಪ್ಪ. ನೀವ್ ಹೆಂಗ್ ಹೇಳ್ತೀರೋ ಹಂಗೆ ನೋಡ್ರಿ. ಹ್ಞೂ ಗುರು, ನಮಗೂ ಖುಷಿ ಆಗುತ್ತೆ. ಆ ಎಂಥದ್ದು ಅದು, ನಾವೇ ಹೋಗ್ಬಿಟ್ಟು ಬರೀ ಹೋಟ್ಲಿಗೆ ಹೋಗ್ಬಿಟ್ಟು ತಿನ್ಕೊಂಬರೋದು. ಆ ಮನೆಯವರೆಲ್ಲ ಪಾಪ ಮಂತಾವಲೇನೆ ಇರ್ತಾರೆ, ಅವರಿಗೆಲ್ಲ ಬಿಟ್ಟು ನಾವು ತಿಂದ್ರೆ ಸರಿ ಆಗಲ್ಲ. ಇಲ್ಲದೇನೆ ಮಾಡ್ಕೊಂಡು ತಿಂದ್ರೆ ಸೆಲೆಬ್ರೇಷನ್ ಸಖತ್ತಾಗಿ ಮಾಡ್ಬೋದು, ಎಲ್ಲಾರು ಇರ್ತಾರೆ, ಎಲ್ಲಾರು ಹೊಟ್ಟೆ ತುಂಬಾ ತಿಂತಾರೆ, ಮನೆಯವರು, ಅಕ್ಕಪಕ್ಕದವರು, ವಯಸ್ಸಾದವರು, ಚಿಕ್ಕ ಮಕ್ಕಳು ಎಲ್ಲ ಕರ್ಕೊಂಬಂದು ನಾವು ಊಟ ಹಾಕ್ಬೋದು, ಚೆನ್ನಾಗಿರುತ್ತೆ, ಸೆಲೆಬ್ರೇಷನ್ ಚೆನ್ನಾಗಿರುತ್ತೆ, ಒಂಥರ ನ್ಯೂ ಸ್ಟೈಲು ಚೆನ್ನಾಗಿರುತ್ತೆ. ಮಾಡೋಣ ಹಂಗಾರೆ ಪ್ರಜು? ನಾನು ಅದೇ ಐಡಿಯಾ ಮಾಡ್ಕೊಂಡಿದೀನಿ. ಹಾ ಏನೇನ್ ಬೇಕಾ ಜಯಣ್ಣು ಕರ್ಕೊಂಡು ಹೋಗ್ಬಿಟ್ಟು ಮೆಟೀರಿಯಲ್ಸ್ ಎಲ್ಲ ಅಲ್ಲೇ ಕೋಳಿ ಕಟ್ ಮಾಡಿಸ್ಕೊಂಡ್ ಬಂದ್ಬಿಟ್ಟು ಮೆಟೀರಿಯಲ್ಸ್ ಏನೇನ್ ಬೇಕು ಎಲ್ಲ ಬರ್ಸ್ಕೊಂಡು ಹೋಗ್ಬಿಟ್ಟು ಅವಣ್ಣು ತಾವ್ಲೇನೆ ಸಂಜೆ ಕಡೆಯಿಂದ ಒಂದ್ ಗಳಿಗೆ ಮಾಡಿಸ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ, ಅವಣ್ಣ ಚೆನ್ನಾಗ್ ಮಾಡುತ್ತೆ. ಏನಂದ್ರೆ ನಮ್ಮ ಮನೇಲಿ ನಮ್ಮ ಅಮ್ಮಯ್ಯನ ಕೈಲಿ ಆಗಲ್ಲ ಗುರು, ಪಾಪ ಅವ್ರಿಗೂನು ವಯಸ್ಸಾಯ್ತು ನೋಡು, ಜಾಸ್ತಿ ಜನಕ್ಕೆ ಬೇರೆ ಊಟಕ್ಕೆಲ್ಲ ರೆಡಿ ಮಾಡ್ಬೇಕು ನೋಡು, ನಮ್ಮ ಅಮ್ಮನ ಕೈಲಿ ಮಾಡಕ್ಕಾಗಲ್ಲ. ಆ ಜಯಣ್ಣಂಗೆ ಇಷ್ಟಂತ ದುಡ್ಡು ಕೊಟ್ರೆ ಅವರೇ ಬಂದು ಮಾಡೋಗ್ತಾರೆ, ಸಖತ್ ಟೇಸ್ಟಿಯಾಗೂ ಮಾಡ್ತಾರೆ, ಚೆನ್ನಾಗ್ ಮಾಡ್ತಾರೆ, ಅದಕ್ಕೋಸ್ಕರ ಹೇಳ್ತಿರೋದು. ಸರಿ ಗುರು ಆಯ್ತು ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ನನಗೆ ಹೊರಗಡೆಕೆನೆ ಸ್ಟ್ರೀಟ್ ಕೊಡ್ಸಿದ್ರೆ ಚೆನ್ನಾಗಿರ್ತಿತ್ತು, ಇವರೆಲ್ಲ ಒಪ್ಕೋಬೇಕಲ್ಲ ಈ ನನ್ನ ಮಕ್ಳು ಪ್ರಜ್ಜು ಅವರೆಲ್ಲ. ಹಾ ಮೊದ್ಲೇ ಬೈತಾರೆ, ಬೇಡ ಕಣ್ ಸುಮ್ನಿರು, ಇಲ್ಲೇ ಕೊಡ್ಸು, ಇನ್ನೇನ್ ಮಾಡಕ್ಕಾಗುತ್ತೆ ಏನೋ ಒಂದು. ರೇಣು ಏನ್ ಗೊತ್ತೇನೋ, ಬರೀ ನಾವು ಹೋಗಿ ತಿನ್ನೋದಕ್ಕಿಂತ ಎಲ್ಲಾರು ಸೇರ್ ತಿಂತೀವಿ ನೋಡು, ಅದು ಮಸ್ತಾಗಿರುತ್ತೆ ಕಣಲ್ಲೋ ಸೆಲೆಬ್ರೇಷನ್ ಮಾಡೋದಕ್ಕೆ. ಹಾ ನೀನ್ ನೋಡು, ನೀನು ಆಡೋದ್ ನೀನು. ಸರಿ ಕಣ ಆಯ್ತು ಬಿಡು ಗುರು, ನಾನೇನು ಹೊರಗಡೆ ಹೋಗಿ ಕರ್ಕೊಂಡು ಹೋಗ್ಬಿಟ್ಟು ಹೋಟ್ಲಲ್ಲೆಲ್ಲಾದ್ರೂ ಕೊಡ್ಸು ಅಂತ ಏನು ಹೇಳಿಲ್ಲ, ಏನಂದ್ರೆ ಹಂಗೆ ಬಾಯಿ ಮಾತಿಗೆ ಹೇಳ್ದೆ ಅಷ್ಟೇ ಬಿಡು, ಇನ್ನೇನು ಇಲ್ಲೇ ನೆನೆ ಕೊಡಿಸ್ಲಿ, ಇನ್ನೇನ್ ಮಾಡಕ್ಕಾಗುತ್ತೆ. ಆ ಜಯಣ್ಣು ಕರ್ಕೊಂಡ್ ಬಂದು ಬಿರಿಯಾನಿ ಮಾಡಿಸ್ತಾನಂತ ಬೇರೆ ಹೇಳ್ತೈತೆ, ಮಾಡಿಸ್ಲಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ.
ಆ, ಅದಾರ ಕೊಡಿಸ್ತಾನಲ್ಲ ಸದ್ಯ, ನಾನು ಎಲ್ಲಿ ಕೊಡ್ಸಲ್ವೋ ಏನೋ ಅನ್ಕೊಂಡಿದ್ದೆ. ಮಚ್ಚೆ ಆ, ಬರೀ ಬಿರಿಯಾನಿ ಮಾಡಿಸ್ಬೇಡ ಗುರು, ಒಂದ್ ಸ್ವಲ್ಪ ಪಕ್ಕದಲ್ಲಿ ಫ್ರೈ ಏನಾರ ಮಾಡಿಸು, ಫ್ರೈ ಇಲ್ಲ ಕಬಾಬು ಏನಾರ ಮಾಡಿಸು, ಬರೀ ಬಿರಿಯಾನಿ ಮಾತ್ರ ಮಾಡಿಸ್ಬೇಡ, ಸರಿನಾ? ಸರಿ ಕಣ ರೇಣು, ಆಯ್ತು ಹೋಗು, ಕಬಾಬ ಇಲ್ಲ ಫ್ರೈ ಏನಾರ ಮಾಡಿಸ್ತೀನಿ ಹೋಗಪ್ಪ, ಚಿಕನ್ ಫ್ರೈ ಇಲ್ಲ ಚಿಕನ್ ಕಬಾಬ ಏನಾರ ಮಾಡಿಸ್ತೀನಿ. ಓ ಇನ್ನು ನಿನ್ಕಂಡು ಎಲ್ಲ ಮಾಡ್ತಿದ್ಯಾ ಪ್ರಜು, ಹೋಗ್ಲ ಶರ್ಟ್ ಹಾಕಂಬ ಬಿರ್ನೆ ಹೋಗ್ಬೇಕು. ಆ, ಏನ ಮರೆ ಇಷ್ಟಂತ ತಡ ಮಾಡ್ತೀಯ ನೀನು ಅಂತೆ. ಸುಮ್ನಿರ ರೇಣು, ಅದ್ ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ? ನಮ್ದೇ ಬೈಕ್ ಅಲ್ವೇನಾ, ನಾವೇನ್ ಬಸ್ಸಿಗೆ ಹೋಗಿ ಬಸ್ಸಿಗೆ ಬರ್ಬೇಕಾ? ಬೈಕ್ ಅಲ್ಲಿ ಹೋಗಿ ಹಿಂಗ್ ರಪ್ಪನ್ ಹೋಗಿ ರಪ್ಪನ್ ತಗೊಂಬರ್ಬೋದು, ಏನ್ ಅರ್ಜೆಂಟ್ ಇಲ್ಲ, ಸುಮ್ನಿರು, ನೀನ್ ಅದ್ ಯಾಕೆ ಹಿಂಗ್ ಆಡ್ತಿದ್ಯಾ? ಮಚೆ ಆಮೇಲೆ ಹೋಗಿ ಫೋನ್ ಮಾಡ್ತೀವಿ, ಫೋನ್ ಪೇ ಮಾಡ್ಬಿಡ, ಆಮ್ಯಾಕಿಂದ ಎಷ್ಟಾಗುತ್ತೆ ದುಡ್ಡು ಅಂತ ಬೇಕಾದ್ರೆ ನಾನು ಹೇಳ್ತೀನಿ, ಶೇರ್ ಮಾಡ್ಕೊಂಡ್ರೆ ಆಗುತ್ತೆ ಬೇಕಾದ್ರೆ. ಸರಿ ಸರಿ ಆಯ್ತು, ಹೋಗಲ್ಲಿ ಫೋನ್ ಮಾಡ್ರಿ, ನಾನು ಫೋನ್ ಪೇ ಮಾಡೋ ಗೂಗಲ್ ಪೇನೋ ಏನಾರ ಮಾಡ್ತೀನಿ. ಹಾ, ನಿನ್ನ ನಂಬರ್ಗೋ ಮಾಡ್ತೀನಿ, ಇಲ್ಲ ರೇಣು ನಂಬರ್ಗೋ ನಿನ್ನ ನಂಬರ್ಗೋ ಇಬ್ರಲ್ಲೂ ಒಬ್ರು ನಂಬರಿಗೆ ಮಾಡ್ತೀನಿ, ಹೋಗಿ ತಗೊಂಬರಪ್ಪ ಒಂದ್ ಸ್ವಲ್ಪ. ಲೋ ಆ, ಎಲ್ಲಾರು ಜನಗಳು ಬೇರೆ ಜಾಸ್ತಿ ಬರ್ಬೋದು, ಊರಲ್ಲೇ ಮಾಡ್ತೀವಿ ನೋಡು, ಹಂಗೇನೇನೆ ಒಂದ್ ಸ್ವಲ್ಪ ಕೇಕ್ ಒಂದ್ ಸ್ವಲ್ಪ ಜಾಸ್ತಿನೇ ತಗೊಂಬರ್ರ. ಸರಿ ಆಯ್ತು ತಾಗುರು, ಜಾಸ್ತಿನೇ ತಗೊಂಬರ್ತೀವಿ ಹಂಗಾರೆ. ಶಶಿ, ನನ್ಗೊಂದ್ ಸ್ವಲ್ಪ ಮಂತಾವ ಕೆಲ್ಸ ಐತೆ, ಆಮ್ಯಾಕಿಂದ ಬರ್ತೀನಿ ಕಣ ನಾನು. ಆ ನೀನ್ ಹೋಗಿರು ಮಂತಾವ.
ಪಾಪ ಎಲ್ಲೋಗಿದ್ದ? ಆ ಆ, ಇವತ್ತು ಹುಟ್ಟಿದಬ್ಬ, ಇವತ್ತಾದ್ರೂ ಒಂದ್ ಗಳಿಗೆ ಮಂತಾವ್ಲಾರ ಇಲ್ಲ ಪಾಪ, ಅಲ್ಲಿ ಇಲ್ಲಿ ಯಾಕೆ ಓಡಾಡ್ತಿರ್ತೀಯ?
ಎಲ್ಲೂ ಹೋಗಿರಲ್ಲ ಕಣಮ್ಮ, ಇಲ್ಲೇ ಹೋಗಿದ್ದೆ, ಹುಡುಗರೆಲ್ಲ ಮಾತಾಡ್ತಿದ್ರು, ಅದಕ್ಕೆ ಮಾತಾಡ್ತಾ ನಿನ್ಕಂಡಿದ್ದೆ ಕಣಮ್ಮ.
ಹ್ಮ್ ಸರಿ ಕಣ, ಆಯ್ತು ಬಾ. ಆ, ಶಾವಿಗೆ ಪಾಯಸ ಮಾಡ್ಬಿಟ್ಟು ಬೋಂಡ ಹಪ್ಳ ಎಲ್ಲ ಮಾಡಿದೀನಿ, ಊಟ ಮಾಡಿ ಬಾರ್ಲ ಪಾಪ.
ಅದೇನಮ್ಮ ಶಾವಿಗೆ ಪಾಯಸ ಮಾಡಿದ್ಯಾ? ನನಗೆ ಶಾವಿಗೆ ಪಾಯಸ ಅಂದ್ರೆ ಬಹಳ ಇಷ್ಟ ಅಲ್ವಾ, ಅದಕ್ಕೆ ನಾನು ಹುಟ್ಟಿದಬ್ಬ ನೋಡಿ ಇವತ್ತು, ಅದಕ್ಕೆ ಮಾಡಿದ್ಯಾ ಅಲ್ವೇನಮ್ಮ?
ಹ್ಞೂ ಕಣ್ಲ ಪಾಪ, ನಿಮ್ಮ ಅಪ್ಪಯ್ಯ ಹೇಳ್ತು ಆ ಹುಡುಗಂಗೆ ಶಾವಿಗೆ ಪಾಯಸ ಅಂದ್ರೆ ಬಹಳ ಇಷ್ಟ, ಆ, ಮಾಡ್ಕೊಡೆ ಅಂತ ಹೇಳ್ತು, ಅದಕ್ಕೆ ಶಾವಿಗೆ ಪಾಯಸ ಮಾಡ್ದನಪ್ಪ. ಆ, ಬಾ ಊಟ ಮಾಡ್ ಬಾ ಇವಾಗ.
ಸರಿ ಕಣಮ್ಮ ಆಯ್ತು, ಊಟ ಮಾಡ್ತೀನಿ. ಅಲ್ಲ ಕಣಮ್ಮ, ಅಪ್ಪಯ್ಯ ಎತ್ಲಾಗೋಯ್ತು?
ಏ, ನಿಮ್ಮ ಅಪ್ಪಯ್ಯ ತೋಟ ಹೋಗೈತೆ, ಬಾ ನೀನ್ ಊಟ ಮಾಡು, ಆಮ್ಯಾಕಿಂದ ಬಂದು ನಿಮ್ಮ ಅಪ್ಪಯ್ಯ ಊಟ ಮಾಡುತ್ತೆ.
ಆ ನಾನು ಬೇಕಾದ್ರೆ ಆಮ್ಯಾಕಿಂದ ಊಟ ಮಾಡ್ತೀನಿ. ಆ ನಿಂತವೇನೋ ಮಾತಾಡ್ಬೇಕಿತ್ತು ಕಣಮ್ಮ. ಅದೇ ಕಣಮ್ಮ, ಹುಡುಗರೆಲ್ಲ ಅದೇ ಆ ಪ್ರಜ್ಜು, ನಮ್ಮ ಇವನು ರೇಣು ಅವರೆಲ್ಲ ಸೇರ್ಕೊಂಡ್ಬಿಟ್ಟು ಕೇಕ್ ಏನೋ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡ್ತೀವಿ ಅಂತ ಹೇಳ್ತಿದ್ರು. ಅದಕ್ಕೆ ಇನ್ನೇನು ಮನೇಲೂ ನಾನ್ ವೆಜ್ ಏನಾರ ಮಾಡ್ತೀವಲ್ಲ, ಅದಕ್ಕೆ ನಾನು ಸುಮ್ಮನೆ ಅವರಿಗೆ ಹೋಟ್ಲಿಗೆ ಅಲ್ಲಿ ಇಲ್ಲಿ ಕರ್ಕೊಂಡೋಗಿ ಟ್ರೀಟ್ ಕೊಡ್ಸಕ್ಕಿಂತ ಇಲ್ಲೇನೇ ಮಂತಾವ್ಲೇನೇನೋ ಒಂದ್ ಸ್ವಲ್ಪ ಬಿರಿಯಾನಿ ಏನಾರ ಮಾಡಿಸಿ ಊಟ ಮಾಡಿಸ್ ಕಳ್ಸೋಣಂತ ಕಣಮ್ಮ. ಇಲ್ಲೇ ಮಾಡಿದ್ರೆ ಆಗಲ್ವೇ ನಮ್ಮ ಮಂತಾವ್ಲೆ?
ಅಲ್ಲ ಕಂಡ ಪಾಪ, ಹ್ಮ್, ಇಲ್ಲೇ ಮಾಡಿದ್ರೆ ಏನು ಏನ್ ತೊಂದ್ರೆ ಇಲ್ಲ, ಆದ್ರೆ ನನ್ ಕೈಲಿ ಆಗಲ್ವಲ್ಲ ಪಾಪ, ಈ ಪಾಟಿ ಜನಕ್ಕೆಲ್ಲ ಮಾಡ್ಕೊಂಡ್ ಕೂತ್ಕೊಳಕ್ಕೆ ನನ್ ಕೈಲಿ ಆಗತ್ತೇನೋ, ನನ್ಗೆ ಹುಷಾರಿರಲ್ಲ ಏನಿಲ್ಲ, ನೀನೇ ಹೇಳು.
ಲೇ ಮೂ ಕಣಮ್ಮ, ನಿನ್ ಕೈಲಿ ಮಾಡಕ್ಕಾಗಲ್ಲ ಅಂತಾನೆ. ಅದೇ ಆ ಕೋಳಿ ಅಂಗಡಿ ಜಯಣ್ಣ ಆಯ್ತಲ್ಲಮ್ಮ, ಅವಣ್ಣ ಭಟ್ರ ಕೆಲಸ ಎಲ್ಲ ಭಾಳ ಚೆನ್ನಾಗಿ ಮಾಡುತ್ ಕಣಮ್ಮ. ಅವತ್ತು ಹೊಸ ವರ್ಷಕ್ಕೆಲ್ಲ ನಾವು ಹುಡುಗ ಊರು ಹುಡುಗರೆಲ್ಲ ಮಾಡಿದ್ದು ನೋಡು, ಅವಣ್ಣಂಗೆನೆ ಕರ್ಕೊಂಡೋಗಿ ಅವಣ್ಣನ ಕೈಲೇನೆ ಮಾಡಿಸಿದ್ದು, ಮೆಟೀರಿಯಲ್ ಎಲ್ಲ ಕೊಟ್ಟಿದ್ದು, ಭಾಳ ಚೆನ್ನಾಗಿ ಮಾಡಿತ್ತು ಕಣಮ್ಮ, ಸಖತ್ ಟೇಸ್ಟಿಯಾಗಿ ಮಾಡಿತ್ತು. ಅದಕ್ಕೇನೆ ಅವಣ್ಣಂಗೆ ಹೇಳ್ಬಿಟ್ಟು ಅಲ್ಲೇ ಕೋಳಿ ಕಟ್ ಮಾಡಿಸ್ಕೊಂಬಂದು ಏನೇನ್ ಬೇಕು ಮೆಟೀರಿಯಲ್ ಎಲ್ಲ ಬರ್ಸ್ಕೊಂಡ್ರೆ ಅವಣ್ಣನೇ ಎಲ್ಲ ಮಾಡ್ಕೊಡುತ್ತೆ. ಬರ್ಸ್ಕೊಂಬಂದು ತಗೊಂಬಂದು ಕೊಟ್ರೆ ಎಲ್ಲಾನು ರೆಡಿ ಮಾಡ್ಕೊಡುತ್ತೆ. ಆಮ್ಯಾಕಿಂದ ಬೇಕಾದ್ರೆ ನಾವೇ ಬಡ್ಸ್ಕೊಬೋದಲ್ವನಮ್ಮ. ಅದಕ್ಕೆ ಅವಣ್ಣಂಗೆ ಹೇಳಿ ಇಲ್ಲೇನೇ ಮಾಡ್ಸೋಣ ಅಂತ. ಹಾ, ನೀನ್ ಹೂ ಅಂದ್ರೆ ಮಾಡ್ತೀನಿ ಕಣಮ್ಮ, ಇಲ್ಲ ಅಂದ್ರೆ ಏನ್ ಬೇಡ.
ಸರಿ ಕಣ, ಆಯ್ತು ಹೋಗ್ಲ ಪಾಪ, ನಿನ್ ಖುಷಿನೇ ನಮ್ ಖುಷಿ. ಹಾ ಹೆಂಗ ಬೇರೆ ನಂಗೆ ಅಲ್ಲಿ ಇಲ್ಲಿ ತಿನ್ಕ ಬರ್ತೀನಂತ ಎಲ್ಲ ಹೇಳ್ತಿಲ್ವಲ್ಲ, ಸದ್ಯ ಎಲ್ಲಾರು ಮಂತಾವ್ಲದೇನೆ ಊಟ ಮಾಡ್ಸೋ ಕಣಮ್ಮ ಅಂತ ಹೇಳ್ತಿದ್ಯಾ? ಹಾ ನಾಲ್ಕು ಜನಕ್ಕೆ ಹೊಟ್ಟೆ ತುಂಬಾ ಊಟ ಮಾಡ್ಸಿರಿ ಏನು ಆಗಲ್ಲ ಹೋಗು, ನೀನ್ ಊಟದ ಹಬ್ಬಕ್ಕೆ ಇನ್ನೂ ಖುಷಿಯಿಂದ ಇರುತ್ತೆ, ಚೆನ್ನಾಗಿರುತ್ತೆ. ಪಾಪ ಒಂದ್ ಕೆಲಸ ಮಾಡ್ಲಾ, ಹಂಗೇನೆ ಏನಾದ್ರೂ ಇರ್ಲಿ ರೇಷನ್ ಅವೆಲ್ಲ ಒಂದ್ ಸ್ವಲ್ಪ ಜಾಸ್ತಿ ನಂಗೆ ತಗೊಂಬ, ಒಂದ್ ಸ್ವಲ್ಪ ಜಾಸ್ತಿ ಹಂಗೇನೆ ಮಾಡ್ಸೋಣ. ಹಾ ಕೋಳಿ ಅವೆಲ್ಲ, ಯಾಕಂದ್ರೆ ಹಿರೀಕರು ಅವ್ರು ಇವ್ರು ಬರ್ತಾರ ನೋಡು, ವಯಸ್ಸಾದವ್ರು ಎಲ್ಲ, ಅವ್ರಿಗೂ ಒಂದ್ ಸ್ವಲ್ಪ ಊಟ ಮಾಡ್ಸೋಣ, ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗ್ಲಿ. ಹಾ ಚಿಕ್ಕ ಮಕ್ಳು ಅವ್ರು ಇವ್ರು ಎಲ್ಲ ಬರ್ತಿರ್ತಾರೆ, ಅವ್ರಿಗೆಲ್ಲ ಊಟ ಮಾಡಿ ಕಳ್ಸಿದ್ರೆ ಆಗುತ್ತೆ. ಹಾ ಜಾಸ್ತಿ ಹಂಗೇನೆ ಮಾಡ್ಸೋಣಂತೆ, ಒಂದ್ ಸ್ವಲ್ಪ ರೇಷನ್ ಅದು ಇದು ಎಲ್ಲ ಜಾಸ್ತಿನೇ ತಗೊಂಬರ್ಲ ಪಾಪ. ಅಲ್ಲ ಕಣ್ಲ ಪಾಪ, ಅಕ್ಕಿ ಏನ್ ತರಕ್ ಹೋಗ್ಬೇಡ, ಇನ್ನೇನ್ ಮನೇಲೇನೆ ಐತೆ. ಆ ಅದೇ ಅಕ್ಕಿ ಸಾಕಾಗುತ್ತೆ ಹೋಗು. ಹಾ ಅಕ್ಕಿ ಏನ್ ತಗೊಂಬರ್ಬೇಡ, ಇನ್ನೇನೇನ್ ಬೇಕು ಅವೆಲ್ಲ ಮಸಾಲೆ ಐಟಮು, ಈರುಳ್ಳಿ ಬೆಳ್ಳುಳ್ಳಿ ಅವೆಲ್ಲ ತಗೊಂಬ ನೋಡಿ, ಸರಿನಾ?
ಹ್ಞೂ ಸರಿ ಕಣಮ್ಮ, ಆಯ್ತು. ಅಮ್ಮ ಈ ಅಕ್ಕಿ ಆಗಲ್ಲ ಅನ್ಸುತ್ ಕಣಮ್ಮ, ಅದೆಂತದ ಅಕ್ಕಿ ಬೇಕು ಅಂತ ಹೇಳುತ್ತೆ ಅವಣ್ಣ ಬಿರಿಯಾನಿ ಮಾಡೋದಕ್ಕೆ. ನೋಡಂಗ್ ಕೇಳ್ತೀಂತ, ಮನೆ ಅಕ್ಕಿನೇ ಆಗುತ್ತಾ ಅಥವಾ ಬೇರೆದೇನಾದ್ರು ತಗೊಂಬರ್ಬೇಕಂದ್ರೆ ಬೇರೆದೇ ತಗೊಂಬರ್ತೀನಿ, ಅದಕ್ಕೇನಂತೆ. ಸರಿ ಕಣಮ್ಮ ಆಯ್ತು, ಗೊತ್ತಾಗುತ್ತೆ. ಹೋಗ್ಬಿಟ್ಟು ಆ ಜಯಣ್ಣನ ಅಂಗಡಿ ತಾವ ಹೋಗ್ಬಿಟ್ಟು ಕೋಳಿ ಎಲ್ಲ ಕಟ್ ಮಾಡಿಸ್ಕೊಂಡು ಅದೇನೇನು ಮೆಟೀರಿಯಲ್ಸ್ ಎಲ್ಲ ಬರ್ಸ್ಕೊಂಡು ತಗೊಂಬರ್ತೀನಿ ಕಣಮ್ಮ. ಅವಣ್ಣ ಬಂದು ಮಾಡೋಗುತ್ತೆ, ಆ, ಹೋಗ್ತೀನಿ, ಇನ್ನೇನು ಒತ್ತಾಗ್ಬಿಡುತ್ತೆ. ಏನ್ ಜಯಣ್ಣ, ಫುಲ್ ಫ್ರೀ ಆಗಿದೆಯಾ? ಹಾ ಗಿರಾಕಿಗಳು ಭಾಳ ಕಡಿಮೆ ಆಗಿರಂಗಿದ್ದಾರೆ. ಆ, ಗಿರಾಕಿಗಳು ಇಲ್ವಾ ಇವತ್ತು?
ಇಲ್ಲ ಕಣ್ಲ ಪಾಪ, ಇಷ್ಟೊತ್ತವರೆಗೂ ಇದ್ರು, ಇವಾಗ ಒಂದ್ ಸ್ವಲ್ಪ ಕಡಿಮೆ ಆದ್ರು. ನಾನು ಒಂದ್ ಸ್ವಲ್ಪ ಊಟ ಮಾಡ್ಕೊಂಡು ಇವಾಗಿನ್ನು ಎದ್ದು ಬಂದೆ. ಹಾ ಅಷ್ಟ್ರಲ್ಲಿ ನೀನ್ ಬಂದೆ ಕಣಪ್ಪ. ಇನ್ನೇನ್ ನನ್ ಮಾಮೂಲಿ ಗಿರಾಕಿಗಳು ಇದ್ದೇ ಇರ್ತಾರ ಕಣ, ನಾನೇನ್ ತಲೆ ಕೆಡಿಸ್ಕೊಳಲ್ಲ. ನನ್ಗೇನು ನಮ್ಮ ಮಾಮೂಲಿ ಗಿರಾಕಿಗಳು ಇರ್ತಾರಲ್ಲ, ಅವ್ರು ಬರ್ತಾನೆ ಇರ್ತಾರೆ. ಹಾ ಮತ್ತೇನ್ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗಕ್ ಬಂದೇನು? ಹಾ ಯಾವ್ದ್ ಬೇಕಿತ್ತು ಕೋಳಿ?
ಏ, ಜಯಣ್ಣ, ಕೋಳಿ ನನಗೂ ಬೇಕಿತ್ತು, ಒಂದ್ ಸ್ವಲ್ಪ ಜಾಸ್ತಿ ಅನ್ನಂಗೇನೆ ಬೇಕಿತ್ತು ಕಣಣ್ಣ. ನನಗೆ ಎಷ್ಟು ತಗೊಂಡ್ ಹೋಗ್ಬೇಕಂತ ಐಡಿಯಾ ಇಲ್ಲ. ಆ, ನಿನ್ಗೆ ನೆನೆ ಒಂದ್ ಸ್ವಲ್ಪ ನಿನ್ನಿಂದನೂ ಒಂದ್ ಸ್ವಲ್ಪ ಕೆಲಸ ಇತ್ತು ನನಗೆ, ಅದಕ್ಕೆ ನೆನೆ ನೀನ್ ತಬ ಮಾತಾಡ್ಕೊಂಡೆ ತಗೊಂಡೋಗೋಣಂತ ಬಂದೆ ಕಣಣ್ಣ.
ನಿಂದ ಏನ್ಲ ಪಾಪ ಅಂತ ಕೆಲ್ಸ? ಇನ್ನೇನ್ ಕೋಳಿ ಬೇಕಂದ್ರೆ ಎಷ್ಟ್ ಬೇಕು ಅಷ್ಟ್ ಕಟ್ ಮಾಡ್ಕೊಡ್ತೀನಪ್ಪ. ಇನ್ನೇನ್ಲ ಪಾಪ ಅಂತ ಕೆಲ್ಸ?
ಏ, ಏನಿಲ್ಲ ಕಣಣ್ಣ, ಇವತ್ತು ನನ್ನ ಹುಟ್ಟದಬ್ಬ, ಅದಕ್ಕೆ ಒಂದ್ ಸ್ವಲ್ಪ ಸೆಲೆಬ್ರೇಷನ್ ಮಾಡ್ತಿದ್ದಾರೆ ಹುಡುಗರೆಲ್ಲ, ಕೇಕ್ ಎಲ್ಲ ಕಟ್ ಮಾಡಿ ಕ ಮನೆ ಹತ್ರ. ಅದಕ್ಕೆ ಹುಡುಗರಿಗೆಲ್ಲ ಅಲ್ಲಿ ಇಲ್ಲಿ ಕರ್ಕೊಂಡು ಹೋದ್ರೆ ಸರಿ ಆಗಲ್ಲ. ನಾನು ನಮ್ಮ ಅಮ್ಮ ಹಿಂಗೆ ಹೇಳಿ ಬಂದಿದ್ದೀನಿ, ಮಂತಾವಲೇನೆ ಕೋಳಿ ತಗೊಂಡು ಹೋಗ್ಬಿಟ್ಟು ಬಿರಿಯಾನಿ ಮಾಡಿಸಿ ಅಲ್ಲೇನೇ ಎಲ್ಲಾರ್ಗು ಊಟಕ್ಕೆ ಇಟ್ಬಿಡೋಣ ಅಂತ ಮಾಡಿದ್ದೀನಿ. ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಊಟ ಮಾಡ್ತಾರೆ ಕಣಣ್ಣ. ಅದಕ್ಕೆ ಎಷ್ಟು ಕೋಳಿ ತಗೊಂಡು ಹೋಗೋದು, ಎಷ್ಟು ಕೆ ಜಿ ಕಟ್ ಮಾಡಿಸ್ಕೊಂಡು ಹೋಗೋದು, ಅದಕ್ಕೇನೆ ಅಡುಗೆ ಎಲ್ಲ ನೀನೇ ಮಾಡ್ಕೊಡ್ಬೇಕು, ನಮಗೆಲ್ಲ ಮಾಡಕ್ ಬರಲ್ಲ ಜಾಸ್ತಿ ಜನಕ್ಕೆ, ಬಿರಿಯಾನಿ ಎಲ್ಲ ನೀನೇ ಮಾಡ್ಕೊಡ್ಬೇಕು. ಅದಕ್ಕೆ ನಿನಗೆ ಒಂದು ಮಾತು ಹೇಳ್ಬಿಟ್ಟು ಹೇಳಿ ಕೋಳಿ ತಗೊಂಡು ಹೋಗ್ಬಿಟ್ಟು ಏನೇನು ಮೆಟೀರಿಯಲ್ ಹೇಳ್ತೀಯೋ ಅದನ್ನೆಲ್ಲ ತಗೊಂಡು ಹೋಗ್ಬಿಟ್ಟು ಆ, ಮಾಡಿ ರೆಡಿ ಮಾಡ್ಕೊಡೋಣ ಒಂದು ಸ್ವಲ್ಪ.
ಕಣ್ಲ ಪಾಪ ಶಶಿ, ನನಗೆ ನಿನ್ನೆ ನೆನೆ ಏನಾದ್ರು ಹೇಳಿರೆ ಒಂದ್ ಸ್ವಲ್ಪ ನಮ್ಮ ಹುಡುಗರ್ಗೆ ಯಾರಿಗಾರ ಹೇಳ್ಬಿಟ್ಟು ಪುರ್ಸತ್ ಮಾಡ್ಕೊಂಡ್ ಬರ್ತಿದ್ನಪ್ಪ. ನೀನ್ ಇವಾಗ ಬಂದಿದ್ದು ಸಡನ್ ಆಗಿ ಹೇಳಿರೆ ಹಿಂಗಿಂಗೆ ಅಡಿಗೆ ಮಾಡ್ಕೊಡ್ಲ ಪಾಪ ಅಂತ ಹೇಳಿದೆ. ಹಾ ಇಲ್ಲಿ ಬೇರೆ ಕೋಳಿ ಅಂಗಡಿ ತಾವ್ ಬೇರೆ ಇರ್ಬೇಕು, ಏನಪ್ಪ ಮಾಡೋದು ನಾನು ಇವಾಗ? ಹಾ ನೋಡು ಎಷ್ಟು ಅರ್ಜೆಂಟಾಗಿ ಬಂದ್ಬಿಟ್ಟು ಹಿಂಗ್ ಸಡನ್ ಆಗಿ ಹೇಳಿರೆ ಹೆಂಗ್ ಬರೋದು ಹೇಳಪ್ಪ, ನೀನೇ ಲೆಕ್ಕ ಹಾಕು.
ಏ, ನೋಡ್ ಮಾಡ್ಕೊಡ್ ಜಯಣ್ಣ, ಏನ್ ಮಾಡೋಣ ನನ್ಗೂ ಗೊತ್ತಾಗ್ಲಿಲ್ಲ, ಏನಿಲ್ಲ, ಐಡಿಯಾ ಸಿಗ್ಲಿಲ್ಲ. ಹಾ ಇವಾಗ ಬಂದ್ಬಿಟ್ಟು ಹುಡುಗರೆಲ್ಲ ಸೆಲೆಬ್ರೇಷನ್ ಮಾಡ್ತೀವಂತ ಮಾತಾಡ್ತಿದ್ರು ನೋಡು, ಅವಾಗ ಅವರಿಗೆ ಟ್ರೀಟ್ ಕೊಡಿಸ್ಲೇಬೇಕು. ಆ, ಏನ್ ಮಾಡೋಣ ಹೇಳು, ಅಲ್ಲಿ ಇಲ್ಲಿ ಕರ್ಕೊಂಡು ಹೋದ್ರೆ ಹೋಟ್ಲಿಗೆಲ್ಲ ದುಡ್ಡು ಜಾಸ್ತಿ ಖರ್ಚಾಗುತ್ತೆ, ಹಂಗೆ ನಾವು ಮಾತ್ರ ತಿನ್ನಂಗ್ ಆಗುತ್ತೆ ಕಣೋ. ಇಲ್ಲಂದ್ರೆ ಮಂತಾವ್ ಮಾಡಿದ್ರೆ ಎಲ್ಲಾರು ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಆ ವಯಸ್ಸಾದವರು ಅವ್ರು ಇವ್ರು ಮಕ್ಳುಗಳು ಎಲ್ಲಾರ್ಗು ಕರ್ಕೊಂಬಂದು ಊಟ ಮಾಡಿಸ್ಬೋದು, ನಮ್ಗೂ ಒಂಥರ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಕಣಣ್ಣ ಜಯಣ್ಣ, ಏನಂದ್ರೆ ನಮ್ಮ ಅಮ್ಮಯ್ಯನ ಕೈಲೂ ಆಗಲ್ಲ ಕಣಣ್ಣ, ಹುಷಾರಿರಲ್ಲ ನೋಡು. ಅದಕ್ಕೋಸ್ಕರ ನಮ್ಮ ಅಮ್ಮಯ್ಯ ಏನಾದ್ರೂ ನಾವೆಲ್ಲ ಹೆಲ್ಪ್ ಮಾಡ್ತೀವಿ ನಿನ್ಗೆ, ಈರುಳ್ಳಿ ಅವು ಇವೆಲ್ಲ ಕಟ್ ಮಾಡ್ಕೊಡ್ತೀವಿ, ನೀನ್ ಅದ್ರ ಬಗ್ಗೆ ಏನ್ ತಲೆ ಕೆಡ್ಸ್ಕೊಬೇಡ. ಏನಂದ್ರೆ ಒಂದ್ ಸ್ವಲ್ಪ ನಮ್ಗೆ ರುಚಿ ಕೊಡಕ್ ಬರಲ್ಲ, ಟೇಸ್ಟ್ ಎಲ್ಲ ಮಾಡಕ್ ಬರಲ್ಲ, ನೀನಂದ್ರೆ ಜಾಸ್ತಿ ಜನಗಳಿಗೆಲ್ಲ ಮಾಡಿ ರೂಢಿ ಆಗೈತಲ್ಲ, ಹಂಗಾಗಿ ನೀನ್ ಕರಿತಿರತ್ ಕಣ ಜಯಣ್ಣ. ಏನಾರ ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಡ್ ಬಾರ್ ಜಯಣ್ಣ, ಏನ್ ಮಾಡ್ತೀಯೋ ಇವಾಗ ಇನ್ನೇನ್ ಗಿರಾಕಿಗಳೆಲ್ಲ ಕಡಿಮೆ ಆದ್ರು ಬಾ, ಹಾ ಗಿರಾಕಿಗಳೆಲ್ಲ ಇರಲ್ಲ ಏನಿಲ್ಲ.
ಸರಿ ಕಣ, ಆಯ್ತು ಹೋಗಪ್ಪ. ಏನೋ ನಮ್ಮ ಹುಡುಗರು ಬರ್ತೀರಾ ಇನ್ನೇನು ಮಾಡ್ಕೊಡಿ ಅಂತ, ಇನ್ನೇನ್ ಮಾಡಕ್ಕಾಗುತ್ತೆ, ಬರ್ತೀನಿ ಹೋಗಪ್ಪ. ಇನ್ನೇನು ಗಿರಾಕಿಗಳು ಕಡಿಮೆ ಆಗಿದ್ದಾರೆ. ಎಷ್ಟೊಂದ ಒಂದ ಎಂಟು ಒಂಬತ್ತು ಕೆಜಿ ಕಟ್ ಮಾಡ್ಕೊಂಬರೋನೇನಪ್ಪ ಚಿಕನು? ಎಷ್ಟು ಕೆಜಿ ಕಟ್ ಮಾಡ್ಕೊಂಬರೋಣ ಹೇಳು?
ನಿನಗ್ ಗೊತ್ತಾಗಲ್ವೇರಣ್ಣ, ನೋಡ್ ಕಟ್ ಮಾಡಮ್ಮ ಒಂದ್ ಹತ್ತು ಕೆಜಿ. ಒಂದ್ ಸ್ವಲ್ಪ ನಮ್ಮ ಅಮ್ಮ ಏನಂದ್ರು ಒಂದ್ ಸ್ವಲ್ಪ ಜಾಸ್ತಿ ಅನ್ನಂಗೇನೆ ಚಿಕನ್ ಎಲ್ಲ ಕಟ್ ಮಾಡಿಸ್ಕೊಂಬಾರಪ್ಪ ಬಾ ಅಂತೂ, ಅದಕ್ಕೆ ಒಂದ್ ಹತ್ತು ಕೆಜಿ ಕಟ್ ಮಾಡ್ಕೊಂಬರೋಣ, ಏನೂ ಆಗಲ್ಲ.
ಹ್ಞೂ ಸರಿ ಕಣಪ್ಪ, ಆಯ್ತು. ಒಂದ್ ಹತ್ತು ಕೆಜಿ ಕೋಳಿ ಕಟ್ ಮಾಡಿಸ್ಕೊಂಬರ್ತೀನಿ. ಹೋಗ್ಬಿಟ್ಟು ಹಂಗೆ ಒಂದ್ ಸ್ವಲ್ಪ ಒಂದ್ಸಲಿ ನೀವು ಹೊಸ ವರ್ಷ ಮಾಡಿದಾಗ ಏನೇನ್ ಬೇಕಂತ ಹೇಳಿದ್ನಲ್ಲ, ಇನ್ನೇನು ಎಲ್ಲ ನಾನು ತಗೊಂಬಂದ್ಬಿಡ್ರಿ ಹಂಗೆ. ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು, ಹಂಗೇನೇ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಹಾ ಅವೆಲ್ಲ ತಗೊಂಬರ್ರಪ್ಪ ನೋಡಿ. ಬಿರಿಯಾನಿಗೆಲ್ಲ ಸರಿಯಾಗುತ್ತೆ. ಮಸಾಲೆ ಐಟಮ್ ಆಗ್ಲಿ, ಪು ಇನ್ಯಾವ್ದ್ಯಾವ್ದು ಮಸಾಲೆ ಐಟಮ್ ಬರುತ್ತಲ್ಲ, ಚಕ್ಕೆ ಆಗ್ಲಿ, ಪಲಾವ್ ಎಲೆ, ಹಾ ಹಂಗೇನೇ ಏಲಕ್ಕಿ, ಹಾ ಇವೆಲ್ಲ ತಗೊಂಬರ್ರಿ, ಲವಂಗ ಅವೆಲ್ಲ ತಗೊಂಬರ್ರಿ ನೋಡಿ. ಹಾ ನಿನ್ಗೇನ್ ಗೊತ್ತಾಯ್ತಲ್ಲ ಇನ್ನೇನು.
ಹ್ಮ್ ಸರಿ ಕಣಣ್ಣ, ಆಯ್ತು ತಗೊಂಬರ್ತೀನಿ. ಹಾ ಆ, ನೋಡಿ ಒಂದ್ ಸ್ವಲ್ಪ ಬಿರ್ನೆ ಬಾರಣ, ಮಂತಾವ್ಲೇನೆ ಎಲ್ಲ ರೆಡಿ ಮಾಡು, ಇನ್ನೇನ್ ಎಲ್ಲೂ ಹೋಗಂಗಿಲ್ಲ ಏನಿಲ್ಲ, ಮಂತಾವ್ಲೇನೆ ರೆಡಿ ಮಾಡ್ಕೊಡುವಂತೆ ಅತ್ಲಾಗಿ.
ಸರಿ ಕಡ್ಲ ಪಾಪ, ಆಯ್ತು. ನೀನು ಮಂತ ಹೋಗು, ಮಂತ ಹೋಗ್ಬಿಟ್ಟು ನಾನು ಹೇಳಿದ್ನಲ್ಲ ಐಟಮ್ ಎಲ್ಲ ತಗೊಂಡು ಹೋಗ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿರು. ಅಲ್ಲೇ ನೆನೆ ಇನ್ನೇನು ರೆಡಿ ಮಾಡ್ಬಿಡೋಣ. ಮನೆ ಒಳಗ್ ಬೇಡ, ಆಚೆ ಕಡೆ ನೀಡಪ್ಪ ಎಲ್ಲಾನು ಅಲ್ಲೇ ರೆಡಿ ಮಾಡೋನು. ಮನೆ ಒಳಗಡೆ ನನಗೆ ಇಕ್ಕಟ್ ಇಕ್ಕಟ್ಟಂಗೆ ಆಗುತ್ತೆ, ಎಲ್ಲ ಆಚೆ ಕಡೆನೇ ಎಲ್ಲ ಮಾಡಿ ಬರ್ತೀನಿ ನಾನು.
ಸರಿ ಕಣಣ್ಣ, ಆಯ್ತು, ಎಲ್ಲ ರೆಡಿ ಮಾಡಿರ್ತೀವಿ, ಆ, ಬಿರ್ನೆ ಬಂದ್ಬಿಡೋಣ.
ಶಶಿ, ಎಲ್ಲ ಎಲ್ಲ ರೆಡಿ ಮಾಡ್ಕೊಂಡು ನಿಂತೀವಿ. ಅವಣ್ಣ ಜಯಣ್ಣ ಬರ್ಲೇ ಇಲ್ಲ, ಅಲ್ಲೇ ಒತ್ತಾಯ್ತು. ಆ ಕರೆಕ್ಟ್ ಆಗಿ ಹೇಳ್ ಬಂದಿದ್ದ, ಹೇಳ್ ಬಂದಿರಲ್ಲ ನೀನು? ಆ ಹೇಳ್ ಬಂದಿದ್ದೆ ತಾನೇ ಅವಣ್ಣಂಗೆ?
ಕಣಮ್ಮ, ಎರಡ್ ಮೂರ್ ಸಲ ಹೇಳ್ ಬಂದಿದ್ದೀನಿ, ಐಟಮ್ ಎಲ್ಲ ತಗೊಂಡ್ ಹೋಗ್ಲಾ ಪಾಪ ಅಂತ. ಅವಣ್ಣನೇ ಐಟಮ್ ಇಂತಿದ್ದ ಐಟಮ್ ಎಲ್ಲ ತಗೊಂಡ್ ಹೋಗಂತ ಅವಣ್ಣನೇ ಹೇಳೈತೆ. ಕೋಳಿ ನಾನೇ ಕಟ್ ಮಾಡ್ಕೊಂಡ್ ಬರ್ತೀನಿ, ನೀನ್ ಹೋಗಿರಂತ ಹೇಳೈತೆ. ಇನ್ನು ಕೋಳಿ ಅವಣ್ಣನೇ ಕಟ್ ಮಾಡ್ಕೊಂಡ್ ಬರುತ್ತೆ, ಸುಮ್ನಿರು. ಏನಂದ್ರೆ ಒಂದ್ ಸ್ವಲ್ಪ ಗಿರಾಕಿಗಳು ಬರ್ತಿದ್ರು ಅನ್ಸುತ್ತೆ, ಅದಕ್ಕೆ ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಬರ್ತಾರೆ, ಬರ್ತಾರೆ ಸುಮ್ನಿರು. ಶಶಿ, ಎಲ್ಲ ರೆಡಿ ಮಾಡ್ಕೊಂಡಿದ್ಯಾ? ಅಬ್ಬಾ ಅಬ್ಬಾ, ಮನೆ ಮುಂದೆ ಒಳ್ಳೆ ಮದ್ವೆಲ್ ಮಾಡಂಗ್ ಮಾಡಿಸ್ತಿದ್ಯಲ್ಲಪ್ಪ. ಆ ಏನ ಮಾಡಪ್ಪ, ಹೆಂಗ ಬರ್ತಡೆಗೆ ಒಳ್ಳೆ ಜೋರಾಗಿ ಸೆಲೆಬ್ರೇಷನ್ ಮಾಡಿಸ್ತಿದ್ಯಾ ಈ ಸಲ ಹೆಂಗ? ಆ ಒಳ್ಳೆ ಜೋರಾಗಿ ನಮ್ಗೆಲ್ಲ ಟ್ರೀಟ್ ಕೊಡಿಸ್ತಿದ್ಯಾ ಹಂಗಾರೆ.
ಇನ್ನೇನ್ ಮಾಮೂಲಿ ಮಾಡ್ತಿದೀವಲ್ಲ, ಹಿಂಗ್ ಮಾಡ್ತಿದೀನಿ. ಅಲ್ಲ ಕಣ, ಇವಣ್ಣ ಜಯಣ್ಣ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ? ಅವಣ್ಣ ನೀನು ಹೇಳೈತೆ ಎಲ್ಲ ಐಟಮ್ ಎಲ್ಲ ತಗೊಂಬರ್ಲ ಪಾಪ, ತಗೊಂಬಂದ್ ಎಲ್ಲ ರೆಡಿ ಮಾಡ್ಕೊಂಡಿರೋ ಮಂತಾವ್ಲೇನೆ. ಹಾ, ನನ್ಗೊಂದ್ ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಅವೆಲ್ಲ ಹೆಚ್ಕೊಡ್ಬೇಕು, ಎಲ್ಲ ಖಾರಕ್ಕೆಲ್ಲ ರೆಡಿ ಮಾಡ್ಕೊಡ್ಬೇಕಂತ ಹೇಳೈತೆ. ನಾವೆಲ್ಲ ರೆಡಿ ಮಾಡ್ಕೊಂಡಲ್ಲೇ ಅರ್ಧ ಗಂಟೆ ಆಯ್ತು, ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ಇವಣ್ಣ?
ಎಲ್ಲ ರೆಡಿ ಮಾಡ್ಕೊಂಡಿದ್ದೀರೇನ್ರ?
ಹ್ಞೂ ಕಣಣ್ಣ, ನಾವೆಲ್ಲ ರೆಡಿ ಮಾಡ್ಕೊಂಡು ಅರ್ಧ ಗಂಟೆ ಮೇಲಾಯ್ತು. ನಿನ್ಗೆ ಇಷ್ಟೊತ್ತವರೆಗೂ ನಾವು ಕಾದು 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 ಏ, ಸಾಕಾಗೋತು ಕಣಪ್ಪ. ಆ, ಇವಾಗ ಬರ್ತಿದ್ಯಲ್ಲ ಅಣ್ಣ ನೀನು, ಹಾ ಯಾಕೆ ತಡ ಮಾಡ್ಕೊಂಬಂದೆ?
ಏನ್ ಮಾಡದ್ಲ ಪಾಪ, ನೀನ್ ಹೋಗಾದ್ಮೇಲೆ ಗಿರಾಕಿಗಳು ಬೇರೆ ಜಾಸ್ತಿ ಆಗ್ಬಿಟ್ರು, ಅದಕ್ಕೂ ಒಂದ್ ಸ್ವಲ್ಪ ತಡ ಆಯ್ತು. ಏನ್ ಮಾಡೋದ್ ಹೇಳು? ಆ, ಇನ್ನೇನ್ ರೆಡಿ ಮಾಡಂತ, ಜಾಸ್ತಿ ಹೊತ್ತೇನ್ ಆಗಲ್ಲ. ನೀನ್ ಯಾಕೆ ತಲೆ ಕೆಡಿಸ್ಕೊಳ್ತೀಯ? ನಾನೆಲ್ಲ ಬಿರ್ಬಿರ್ನೆ ರೆಡಿ ಮಾಡ್ತೀನಿ.
ನೋಡಿದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು.